Kannadiga channel Y ಟಿಯಿಂದ ಡಾಕ್ಟರ್ ಎಸ್ ಎಸ್ ತಲ್ಲೂರು ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಭಾರತ ಮತ್ತು ಪಾ ಪಾಕಿಸ್ತಾನದ ನಡುವೆ ಯುದ್ಧ ನಡೆದೇ ನಡೀತೈತಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಭಾರತ ದೇಶದ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಒಮ್ಮೆ ಬಿರುಸಿಲಿ ಕೆಮ್ಮಿದ್ರಂತಂದ್ರೆ ಪಾಕಿಸ್ತಾನದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತೈತಿ ಅನ್ನೋದಕ್ಕೆ ಇತ್ತೀಚಿನ ಬೆಳವಣಿಗೆಗಳೇ ಆ ದೇಶದಲ್ಲಿ ನಡೀತಿರ್ತಕ್ಕಂಥದ್ದು ಸಾಕ್ಷಿಯಾಗಿ ನಿಂತಿರುವಾಗ, ಯುದ್ಧ ಮಾಡಿದರೆ ಪಾಪ ಅವ್ರು ಎಲ್ಲಿ ಹೋಗಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಯಾಕಂದ್ರೆ ಭಾರತ ದೇಶದ ತಾಕತ್ತು ಆ ಒಂದು ಮಾತಿನಲ್ಲಿ, ಅದು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳ ಮಾತಿನಲ್ಲಿ ಬಂದಿರತಕ್ಕಂಥದ್ದು. ಯಾಕಂದ್ರೆ ಯಾವತ್ತೂ ಕೂಡ ನಾವು ಶಾಂತಿ ಪ್ರಿಯರು ಅನ್ನೋದನ್ನು ಜಗತ್ತಿಗೆ ತೋರಿಸಿಕೊಟ್ಟಂಥ ಒಂದು ದೇಶ ಅದು ಯಾವುದಾದ್ರೂ ಇತ್ತಂದರೆ ಅದು ಭಾರತ ದೇಶ. ಈ ನಿಟ್ಟಿನಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಮೇಲೆ ಬಿದ್ದು ಜಗಳ ಮಾಡುವಂಥ ಜಾಯಮಾನದವರು ಅಲ್ಲ ಅನ್ನೋದನ್ನು ಸಾಕಷ್ಟು ಸಲ ನಾವು ಪ್ರಸ್ತುತಪಡಿಸಿದ್ದು ಕೂಡ ಉಂಟು. ಹೀಗಿರುವಾಗ ನಾವು ಈ ರೀತಿ ನಾವು ಶಾಂತಿ ಪ್ರಿಯರಾಗಿದ್ದೇವೆ ಅನ್ನೋದಕ್ಕೋಸ್ಕರವೇ ಏನೋ ಪಾಕಿಸ್ತಾನ ಪದೇ ಪದೇ ನಮ್ಮ ಮೇಲೆ ಉಗ್ರಗಾಮಿಗಳನ್ನು ಹಾಗೂ ಟೆರರಿಸ್ಟ್ಗಳನ್ನು ಅವರು ನಮ್ಮ ಮೇಲೆ ಛೂ ಬಿಟ್ಟು ನಮ್ಮ ಭಾರತ ದೇಶದಲ್ಲಿ ಅಶಾಂತಿಯನ್ನು ಉಂಟು ಮಾಡಲಿಕ್ಕೆ ಹಾಗೂ ನಮ್ಮ ದೇಶದ ನಾಗರಿಕರನ್ನು ಸಾಯಿಸಲಿಕ್ಕೆ ಸದಾಕಾಲ ಪ್ರಯತ್ನ ಮಾಡ್ತಾನೇ ಇದೆ, ಅದು ನಡೀತಾನೇ ಇದೆ. ಹೀಗಿರಬೇಕಾದ್ರೆ ನಿಷ್ಪಾಪಿಗಳಾದ ಭಾರತೀಯರು ಹಾಗೂ ಭಾರತ ದೇಶದಲ್ಲಿರ್ತಕ್ಕಂಥವರು ಯಾಕೆ ಈ ಒಂದು ಅನಿಷ್ಟ ದೇಶದ ಒಂದು ವಿರುದ್ಧ ಹೋರಾಡಬಾರದು ಅನ್ನುವಂಥ ಒಂದು ಕೂಗನ್ನು ದೇಶದಾದ್ಯಂತ ಇವತ್ತು ಮೊಳಗಿಸ್ತಾ ಇದ್ದಾರೆ ಹಾಗೂ ಅವರ ಒಂದು ಕೂಗು ಜಗತ್ತಿಗೆ ತಲುಪುವಂತೆ ಅವರು ಮಾಡಿದ್ದಾರೆ ಅನ್ನೋದು ಕೂಡ ವಾಸ್ತವ. ಹೀಗಿರುವಾಗ ಆ ಒಂದು ಕೂಗನ್ನು ಪಾಕಿಸ್ತಾನ ಕೇಳಲಿಕ್ಕೂ ಕೂಡ ಆಗದೇ ಇರತಕ್ಕಂಥ ಮನಸ್ಥಿತಿಯಲ್ಲಿ ಅದು ಇದೆ. ಯಾಕಂದರೆ ಈಗಾಗಲೇ ಅದು ನಡುಗಿ ನಡುಗಿ ಹೋಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಭಾರತ ದೇಶದಲ್ಲಿ ಏನಾದರೂ ಒಂದು ಸ್ವಲ್ಪ ನಾವು ಕೂಗು ಹೊಡೆದಾಗ ಆ ಕೂಗಿನ ಒಂದು ಶಬ್ದಕ್ಕೆ ಆ ಪಾಕಿಗಳು ಯಾವತ್ತೂ ಕೂಡ ತಡೆಯತಕ್ಕಂಥ ಒಂದು ಶಕ್ತಿಯನ್ನು ಅವರು ಹೊಂದಿಲ್ಲ ಹಾಗೂ ಅವರ ದೇಶವು ಬಿಖಾರಿ ದೇಶ ಅನ್ನುವಂಥದ್ದನ್ನು ಜಗತ್ತೇ ನೋಡ್ತಾ ಇರತಕ್ಕಂಥ ಈ ಸಂದರ್ಭದಲ್ಲಿ ಇನ್ನು ಯುದ್ಧ ಮಾಡಲಿಕ್ಕೆ ಅವರು ತಯಾರಿ ಇದ್ದಾರೆ ಅಂತಂದರೆ ಅದು ಎಂಟನೇ ಒಂದು ಅಶ ಅತಿಶಯೋಕ್ತಿ ಅಂತೇಳಿ ನಾನು ಭಾವಿಸ್ತೀನಿ. ಹೀಗಿರಬೇಕಾದ್ರೆ ಜಗತ್ತಿನ ಎಲ್ಲ ರಾಷ್ಟ್ರಗಳು ಎಲ್ಲ ರಾಷ್ಟ್ರಗಳು ಕೂಡ ಇಸ್ಲಾಮಿಕ್ ದೇಶಗಳನ್ನು ಒಳಗೊಂಡಂತೆ ವಿಶ್ವದ ಎಲ್ಲ ರಾಷ್ಟ್ರಗಳು ಕೂಡ ಭಾರತದತ್ತ ತಿರುಗಿ ನೋಡ್ತಾ ಇವೆ, ಭಾರತಕ್ಕೆ ತಮ್ಮ ಬೆಂಬಲವನ್ನು ಘೋಷಿಸ್ತಾ ಇವೆ. ಹಾಗೂ ನಿಮಗೆ ಏನು ಬೇಕು ಹೇಳಿ, ನಾವು ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡಬೇಕಾ, ಸೈನಿಕರನ್ನು ಪೂರೈಕೆ ಮಾಡಬೇಕಾ, ಹಾಗೂ ನಿಮಗೆ ಮತ್ತೇನು ಹಣಕಾಸಿನ ವ್ಯವಸ್ಥೆಯನ್ನು ಪೂರೈಕೆ ಮಾಡಬೇಕಾ ಅನ್ನುವಂಥ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ. ಹೀಗಿರಬೇಕಾದ್ರೆ ಭಾರತ ದೇಶದ ಒಂದು ನಿಲುವು ಆ ಇಡೀ ಜಗತ್ತಿಗೆ ಅರ್ಥವಾಗಿರುವಾಗ ಈ ಒಂದು ಪಾಪಿ ಪಾಕಿಸ್ತಾನಕ್ಕೆ ಇನ್ನೂ ಅರ್ಥ ಆಗಿರಲಿಲ್ಲ. ಅದೇ ಒಂದು ಖೇದಕರ ವಿಷಯ ಅನ್ನುವಂಥ ಭಾವನೆ ಪ್ರತಿಯೊಬ್ಬರಲ್ಲೂ ಕೂಡ ಉಂಟಾಗಲಿಕ್ಕೆ ಅದು ಸತ್ಯವಾದಂಥ ಸಾಧ್ಯವಾದಂಥ ಮಾತು. ಹೀಗಿರಬೇಕಾದ್ರೆ ಪಾಪಿಗಳು ಪಾಪಿಗಳು ನಿಜಕ್ಕೂ ಕೂಡ ಅವರು ಪಾಪಿಗಳೇ. ಪಾಪಿಗಳಿಗೆ ಯಾವತ್ತೂ ಕೂಡ ಪಾಪವನ್ನು ಬಿಟ್ಟು ಸತ್ಕರ್ಮದಲ್ಲಿ ಬಾಳುವಂಥ ಜಾಯಮಾನದವರು ಅವರು ಅಲ್ಲ. ನೇರವಾಗಿ ಯುದ್ಧ ಮಾಡಿ ಗೆಲ್ಲುವಂಥ ಪರಿಸ್ಥಿತಿಯಲ್ಲೂ ಕೂಡ ಅವರು ಇಲ್ಲ. ಅವರಿಗೆ ತಿನ್ನಲಿಕ್ಕೆ, ಉಣ್ಣಲಿಕ್ಕೆ, ಕುಡಿಲಿಕ್ಕೂ ಕೂಡ ಅವರು ಮತ್ತೊಬ್ಬರ ಕಡೆಗೆ ಕೈ ಚಾಚುತ್ತಿರುವಂಥ ಈ ಸಂದರ್ಭದಲ್ಲಿ ಯುದ್ಧಗಳನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಜಗತ್ತೇ ಒಂದು ಅರಿತುಕೊಂಡಂಥ ಒಂದು ವಸ್ತುಸ್ಥಿತಿ ಅಂತೇಳಿ ನಾನು ಭಾವಿಸ್ತೀನಿ. ಹೀಗಿರಬೇಕಾದ್ರೆ ಇಸ್ಲಾಮಿಕ್ ರಾಷ್ಟ್ರಗಳನ್ನು ಒಳಗೊಂಡಂತೆ ಬಹುತೇಕ ವಿಶ್ವದ ಎಲ್ಲ ರಾಷ್ಟ್ರಗಳು ಭಾರತದ ಕಡೆ ತಮ್ಮ ಒಂದು ಸಹಾಯ ಹಸ್ತವನ್ನು ಚಾಚಿರುವಾಗ ಆ ದೇಶಕ್ಕೆ ಟರ್ಕಿ ಅನ್ನ ಅನ್ನುವಂಥ ಒಂದು ಕು ಕುಗ್ರಾಮ ಕುಗ್ರಾಮ ಅಂತೇಳಿ ಕರಿತೀವಿ, ಅದಕ್ಕೆ ದೇಶ ಅಂತೇಳಿ ಯಾರು ಕರೀತಾರೆ, ಅದು ಕೂಡ ಅದೇ ಪಾಕಿಸ್ತಾನದ ಜಾಯಮಾನವನ್ನೇ ಹೊಂದಿರತಕ್ಕಂಥ ಒಂದು ದೇಶ ಅದು. ಆ ಟರ್ಕಿ ಈಗಾಗಲೇ ಅದು ಪಾಕಿಸ್ತಾನಕ್ಕೆ ತನ್ನ ಸಪೋರ್ಟನ್ನು ಕೊಡ್ತೀನಿ ಎನ್ನುವಂಥ ಮಾತನ್ನು ಕೂಡ ಆಡಿದೆ. ಆದರೆ ನೆರೆಯ ಚೀನಾ ಮಾತ್ರ ಅದಕ್ಕೆ ಯಾವುದೇ ಒಂದು ಸೈನಿಕ ನೆರವನ್ನಾಗಲಿ, ಶಸ್ತ್ರಾಸ್ತ್ರಗಳ ನೆರವನ್ನಾಗಲಿ ಕೊಡ್ತೀನಿ, ನೀವು ಯುದ್ಧ ಮಾಡಿರಿ ಅನ್ನುವಂಥ ಮಾತನ್ನು ಆಡಲೇ ಇಲ್ಲ. ಅದು ತನ್ನ ಹಣಕಾಸಿನ ವ್ಯವಹಾರವನ್ನು, ಅಂದರೆ ಅದು ವ್ಯಾಪಾರಿ ಬುದ್ಧಿಯನ್ನು ತೋರಿಸ್ ತೋ ಈ ಒಂದು ಸಂದರ್ಭದಲ್ಲಿ ತೋರಿಸ್ತಾ ಇದೆ. ಹೀಗಿರಬೇಕಾದ್ರೆ ಪಾಕಿಸ್ತಾನಕ್ಕೆ ಅರ್ಥ ಆಗಬೇಕು. ಪಾಕಿಸ್ತಾನವನ್ನು ಆಳ್ತಿರ್ತಕ್ಕಂಥವ್ರಿಗೆ ಅವರು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಭಾರತದ ಜೊತೆಗೆ ನಾವು ಯುದ್ಧ ಮಾಡಿದರೆ ನಮ್ಮ ಪರಿಸ್ಥಿತಿ ಏನಾದೀತು ಅನ್ನುವಂಥ ಒಂದು ಪ್ರಶ್ನೆಯನ್ನು ಹಾಕಿಕೊಂಡಾಗ ಅವರು ವಿಶ್ವದ ಭೂಪಟಲದಲ್ಲೇ ಉಳಿಯುವಂಥ ಒಂದು ಸನ್ನಿವೇಶ ಇರದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗುವುದರಲ್ಲಿ ಸಂದೇಹವಿಲ್ಲವನ್ನುವಂಥ ಮಾತು ಜಗತ್ತಿಗೆ ಗೊತ್ತಿದೆ. ಆದ್ರೆ ಅವರಿಗೂ ಗೊತ್ತೇ ಇಲ್ಲವೇ ಅನ್ನುವಂಥ ಪ್ರಶ್ನೆ ಎದ್ದಾಗ ಗೊತ್ತಿದೆ. ಅವರು ಯುದ್ಧವನ್ನೇ ಮಾಡೋದಿಲ್ಲ. ಅವ್ರಿಗೇನು ಇದೇ ರೀತಿ ಅವರು ತಮ್ಮ ಒಂದು ಕುಕೃತ್ಯಗಳನ್ನು ನಡೆಸ್ತಾ ಭಾರತದ ಮೇಲೆ ಯಾವತ್ತೂ ಕೂಡ ಅವರು ಭಾರತವನ್ನು ಸರಿಯಾದ ರೀತಿಯಲ್ಲಿ ನಡೆದುಕೊಂಡು ಹೋಗಲಿಕ್ಕೆ ಹಾಗೂ ಇಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಹಾಳುಗೆಡವಲಿಕ್ಕೇ ಪ್ರಯತ್ನ ಮಾಡ್ತಿರುವಾಗ ಅವರಿಗೆ ಎಲ್ಲಿಗೆ ಇದನ್ನೇ ಒಂದು ಕಾಯಕವನ್ನಾಗಿ ಮಾಡಿ ಅವರು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಾ ಇದ್ದಾರೆ. ಈಗ ಸಿಂಧು ನದಿಯ ನೀರನ್ನು ಹಾಗೂ ಇನ್ನುಳಿದ ಆರು ನದಿಗಳ ನೀರನ್ನು ಪಾಕಿಸ್ತಾನಕ್ಕೆ ಕೊಡದೇ ಇದ್ದರೆ ಅವರ ಪರಿಸ್ಥಿತಿ ಏನಾಗಬಹುದು ಅನ್ನುವುದು ಊಹಿಸಲಿಕ್ಕೂ ಕೂಡ ಅಸಾಧ್ಯವಾಗಿರ ವಾಗಿರುವಾಗ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಈ ಒಂದು ವಿಚಾರವನ್ನು ಅರಿತುಕೊಂಡು ಇದೇ ಒಂದು ಕಾವಿನಲ್ಲಿ ಇಡೀ ನಮ್ಮ ಭಾರತ ದೇಶದಲ್ಲಿ ನದಿ ಜೋಡಣೆ ಕಾರ್ಯವನ್ನು ಕೈಗೊಳ್ಳಬೇಕು. ಯಾಕಂದರೆ ನಾವು ಪಾಕಿಸ್ತಾನದ ಒಂದು ಹೇಯ ಕೃತ್ಯಗಳಿಗೆ ತಲೆ ಕೆಡಿಸಿಕೊಳ್ಳಬಾರ್ದು. ಯಾಕಂದ್ರೆ ನದಿ ಜೋಡಣೆ ಮಾಡಿದರೆ ನಮ್ಮ ಒಂದು ಆಹಾರ ಸಂಪತ್ತು ಹಾಗೂ ವಾಣಿಜ್ಯ ಬೆಳೆಗಳ ಸಂಪತ್ತು ಸು ಸುಧಾರಿಸ್ತತಿ ಮತ್ತು ಆರ್ಥಿಕ ಪರಿಸ್ಥಿತಿಯು ಕೂಡ ಸುಧಾರಿಸ್ತತಿ. ದೇಶದ ದೇಶವಾಸಿಗಳ ಒಂದು ಪ ಆರ್ಥಿಕವಾಗಿ ಸದೃಢರಾಗ್ತಾರೆ. ಸಮರ್ಥ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಇದು ಕೂಡ ಒಂದು ಸಾಧ್ಯ ಆಗ್ತೈತಿ. ಈ ನಿಟ್ಟಿನಲ್ಲಿ ವಾಜಪೇಯಿ ಅವರು ಹೇಳಿರ್ತಕ್ಕಂಥ ಈ ಮಾತು ನಮ್ಮ ಪ್ರಧಾನಮಂತ್ರಿಗಳಿಗೆ kannadiga channel yt ಮುಖಾಂತರ ನಾನು ನೆನಪು ಮಾಡಲಿಕ್ಕೆ ಬಯಸ್ತೀನಿ. ಇದೇ ಸಂದರ್ಭ ಇದೇ ಸಂದರ್ಭವನ್ನು ಬಳಸಿಕೊಂಡು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ನದಿಗಳ ಜೋಡಣೆಯನ್ನು ಮಾಡಿ ಈ ಒಂದು ನಿಮ್ಮ ಒಂದು ಮಹತ್ ಕಾರ್ಯವನ್ನು ಭಾರತದ ಜನತೆಗೆ ಕಲ್ಪಿಸಿಕೊಡ್ರಿ ಅನ್ನುವಂಥ ಒಂದು ಕಳಕಳಿಯ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ. ಆಮೇಲೆ ಪಾಕಿಸ್ತಾನದ ಸೈನ್ಯದಲ್ಲಿ ಇರ್ತಕ್ಕಂಥ ಒಂದು ಸಾವಿರದ ಎರಡು ನೂರು ಸೈನಿಕರು, ಅಂದ್ರೆ ಸಾವಿರದ ಇನ್ನೂರು ಸೈನಿಕ ಅಧಿಕಾರಿಗಳು, ವಿವಿಧ ಹಂತದಲ್ಲಿ ಇರ್ತಕ್ಕಂಥ ಸೈನಿಕ ಅಧಿಕಾರಿಗಳು ಈಗಾಗಲೇ ತಮ್ಮ ಹುದ್ದೆಗಳಿಗೆ ರಾಜೀನಾಮೆ ನೀಡಿ ಸೈನ್ಯವನ್ನು ತೊರೆದಿದ್ದಾರೆ. ಹಾಗೂ ಅಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳು, ದೊಡ್ಡ ದೊಡ್ಡ ಶ್ರೀಮಂತರು ಹಾಗೂ ವಾಣಿಜ್ಯೋದ್ಯಮಿಗಳು ಹಾಗೂ ಸೈನಿಕ ಸೇನಾಧಿಕಾರಿಗಳ ಕುಟುಂಬಗಳು ಕೂಡ ಬೇರೆ ದೇಶಗಳಲ್ಲಿ ತಮ್ಮ ವಾಸ್ತವ್ಯವನ್ನು ಹೂಡಲಿಕ್ಕೆ ಈಗಾಗಲೇ ಪ್ರಾರಂಭ ಮಾಡಿವೆ. ಯಾಕಂದರೆ ನಾವು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾವತ್ತೂ ಕೂಡ ನಾವು ಯುದ್ಧ ಮಾಡ್ತೀವಿ ಅನ್ನುವಂಥ ಮಾತನ್ನೇ ಇಲ್ಲಿವರೆಗೆ ಆಡಿಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ಭಾರತದಲ್ಲಿ ದೇಶದಲ್ಲಿ ಆಗ್ತಿರ್ತಕ್ಕಂಥ ಬೆಳವಣಿಗೆಗಳನ್ನು ಗಮನಿಸಿ ಅವರು ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಅಂದರೆ ಅವರ ಶಕ್ತಿ ಸಾಮರ್ಥ್ಯ ಇಡೀ ವಿಶ್ವಕ್ಕೆ ಗೊತ್ತಾಗಿದೆ ಅನ್ನುವಂಥ ಭಾವನೆ ಎಲ್ಲರಲ್ಲಿಯೂ ಕೂಡ ಇದೆ. ಹೀಗಿರುವಾಗ ಅಲ್ಲಿ ಆಳ್ತಿರ್ತಕ್ಕಂಥವರು ಹಾಗೂ ಅಲ್ಲಿ ಆಳಿಸ್ಕೊಳ್ತಿರ್ತಕ್ಕಂಥ ಜನರು ಕೂಡ ವಿಚಾರ ಮಾಡಬೇಕು. ಯಾಕಂದರೆ ಅಲ್ಲಿಯೂ ಕೂಡ ನಿಷ್ಪಾಪಿಗಳು ಇದ್ದಾರೆ ಹಾಗೂ ಸ ಸಮಾಧಾನದಿಂದ ಹಾಗೂ ಒಳ್ಳೆಯ ಭಾವನೆಯಿಂದ ಬಾಳುವಂಥ ಸಾಕಷ್ಟು ಜನರು ಕೂಡ ಅಲ್ಲಿಯೂ ಕೂಡ ಇದ್ದಾರೆ. ಅವರಿಗೆ ಈ ಒಂದು ಕುಚೋದ್ಯತನದಿಂದ ಅವರಿಗೆ ಒಂದು ಮುಜುಗರವಾಗಲಿಕ್ಕೆ ಸಾಕು. ಹಾಗೂ ಅವರು ಕೂಡ ಸಂತಾಪ ಪಡ್ತಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಹೀಗಿರಬೇಕಾದ್ರೆ ಯಾರಿಗೆ ಬೇಕು ಯುದ್ಧ? ನಮಗಂತೂ ಬೇಡ. ನಿಮಗೆ ಬೇಕಾದರೆ ನಮ್ಮ ನಾವು ಅದಕ್ಕೂ ಕೂಡ ರೆಡಿ ಇದ್ದೇವೆ. ಆದರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಒಂದು ಈ ಸಂದರ್ಭದಲ್ಲಿ ನಡೆದುಕೊಳ್ತಿರ್ತಕ್ಕಂಥ ಒಂದು ಚಾಣಾಕ್ಷ ನಡೆಯನ್ನು, ಅದು ಚಾಣಾಕ್ಷ ನಡೆ ಅಂತಿರೋ ಅಥವಾ ಏನಂತೀರೋ ನೀವು ಅರ್ಥ ಮಾಡ್ಕೋಬೇಕು. ಅಂಥ ಒಬ್ಬ ಸಮರ್ಥ ಪ್ರಧಾನಿ, ವಿಶ್ವಕ್ಕೆ ವಿಶ್ವ ನಾಯಕನಾಗಿ ಹೊರಹೊಮ್ಮಿರ್ತಕ್ಕಂಥ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರ ಒಂದು ಗಾಂಭೀರ್ಯದ ನಡೆಯನ್ನು ನಾವು ಈಗ ನಾವು ಎಲ್ಲರೂ ಕೂಡ ಇವತ್ತು ಮೆಚ್ಕೊಂಡಿದ್ದೇವೆ, ಇಡೀ ವಿಶ್ವವೇ ಮೆಚ್ಕೊಂಡಿದೆ. ಹೀಗಿರುವಾಗ ಇಡೀ ಭಾರತ ದೇಶದ ಎಲ್ಲ ಜನರು ಕೂಡ, ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಿಗೆ ನಾವು ಈ ಸಂದರ್ಭದಲ್ಲಿ ನಮ್ಮ ಕೈಗಳನ್ನು ಜೋಡಿಸೋಣ, ಅವರಿಗೆ ನಾವು ನಮ್ಮ ಒಂದು ಬೆಂಬಲವನ್ನು ನೀಡೋಣ. ಇಂಥ ಒಂದು ಸಮಯದಲ್ಲಿ ನಾವು ನೀಡದಿದ್ದರೆ ಮತ್ತೆ ಯಾವಾಗ ನೀಡಬೇಕು? ಇದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ನಮ್ಮ ದೇಶದ ಸಾರ್ವಭೌಮತ್ವವನ್ನು ಎತ್ತಿ ಹಿಡಿಯೋಣ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, kannadiga channel ytಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯನ್ನು ದೇಶದ ನಾಡಿನ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ ಅಂತ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.